ಎಲ್ಲರಿಗೂ ನಮಸ್ಕಾರ. Much awaited India versus Australia ODI series start ಆಗೋದಕ್ಕೆ ಕ್ಷಣಗಣನೆ ಆರಂಭವಾಗಿದೆ ಅಂತ ಹೇಳ್ಬೋದು. ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಅವರು ಹಲವು ದಿನಗಳ ಬಳಿಕ ಬ್ಯಾಕ್ ಆಗಿರೋದು ಫ್ಯಾನ್ಸ್ಗೆ ಖುಷಿಯನ್ನು ಹೆಚ್ಚಿಸಿದೆ ಅಂತಲೇ ಹೇಳ್ಬೋದು. ಇದಕ್ಕಾಗಿಯೇ ಎಕ್ಸೈಟ್ಮೆಂಟ್ ಜಾಸ್ತಿ ಆಗಿರೋದು ಈ ಸೀರೀಸ್ಗೆ ಅಂತಲೇ ಹೇಳ್ಬೋದು. ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಅವರು ಇರೋದ್ರಿಂದ, ಹಾಗೆಯೇ ಆಸ್ಟ್ರೇಲಿಯಾದಂತಹ ಆಪೋನೆಂಟ್ ವಿರುದ್ಧ ODI series ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಯಾವಾಗ್ಲೂ ಆ ಕಾಂಪಿಟೇಷನ್ ಹಾಗೆಯೇ ಆ ಥ್ರಿಲ್ ಇದ್ದೇ ಇರುತ್ತೆ ಖಂಡಿತವಾಗ್ಲೂ. ಯಾವಾಗಲೂ ಈ ODI series Australia India ಆದಾಗ ಸಖತ್ತಾಗಿಯೇ ಆಗಿದೆ ಅಂತಲೇ ಹೇಳ್ಬೋದು ಇನ್ಫ್ಯಾಕ್ಟು. ಸೊ ಈ ಸೀರೀಸ್ ಕೂಡ ಎಕ್ಸೈಟಿಂಗ್ ಆಗಿರೋದ್ರಲ್ಲಿ ಎರಡು ಮಾತಿಲ್ಲ ಅಂತಲೇ ಹೇಳ್ಬೋದು. ಸೊ ಈ ಮ್ಯಾಚ್ನ ಕುರಿತಾದ ಸಣ್ಣ ಪ್ರಿವ್ಯೂವನ್ನು ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ಸೀರೀಸ್ನ ಮೊದಲ ODI ಪಂದ್ಯ ನಾಳೆ ಇದೆ. ಸೊ ಪರ್ತ್ನಲ್ಲಿ ನಾಳಿನ ಪಂದ್ಯ ಇರೋದು. ಸಖತ್ತಾಗಿರುತ್ತೆ, ಬೌನ್ಸು ಎಲ್ಲ ಇರುತ್ತೆ ಪರ್ತ್ ಪಿಚ್ ಅಂತ ಹೇಳಿದ್ಮೇಲೆ. ಸೊ ಭಾರತ ಕೂಡ ಸಖತ್ತಾಗಿ ರೆಡಿ ಆಗ್ತಾ ಇದ್ದಾರೆ, ಆಸ್ಟ್ರೇಲಿಯಾ ಕೂಡ ರೆಡಿ ಆಗ್ತಾ ಇದ್ದಾರೆ. ಒಂದು ಬಿಗ್ ಸೀರೀಸ್ ಬರೋದಕ್ಕಿದೆ ಅಂತಲೇ ಹೇಳ್ಬೋದು. ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ಅಂದರೆ ಎಕ್ಸೈಟ್ಮೆಂಟ್ ಲೆವೆಲ್ ಜಾಸ್ತಿನೇ ಇರುತ್ತೆ ಯಾವಾಗ್ಲೂ. ಅದು ಕೂಡ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಬಂದಿರೋದ್ರಿಂದ ಇನ್ನೂ ಕೂಡ ಫ್ಯಾನ್ಸ್ಗೆ ಎಕ್ಸೈಟ್ಮೆಂಟ್ ಜಾಸ್ತಿ ಆಗಿರುತ್ತೆ ಖಂಡಿತವಾಗ್ಲೂ. ಸೊ ಈ ಪಂದ್ಯಕ್ಕೆ ಮೊದಲಿಗೆ ಸ್ಕ್ವಾಡ್ ಆಗಿದೆ ಅಂತ ನೋಡೋದಾದರೆ, ಭಾರತದ್ದು ಶುಭ್ಮನ್ ಗಿಲ್ಗೆ ಕ್ಯಾಪ್ಟನ್ಸಿ ಕೊಟ್ಟಿದ್ದಾರೆ. ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ, ಶ್ರೇಯಸ್ ಅಯ್ಯರ್, ಯಶಸ್ವಿ ಜೈಸ್ವಾಲ್ ವಿಕೆಟ್ ಕೀಪರ್ಸ್ ಆಗಿ KL Rahul ಮತ್ತು ಧ್ರುವ್ ಜುರೇಲ್ ಇದ್ದಾರೆ. ಆಲ್ರೌಂಡರ್ಸ್ನಲ್ಲಿ ಅಕ್ಷರ್ ಪಟೇಲ್, ನಿತೀಶ್ ಕುಮಾರ್ ಮತ್ತು ವಾಷಿಂಗ್ಟನ್ ಸುಂದರ್ ಇದ್ದಾರೆ. ಬೌಲರ್ಸಲ್ಲಿ ಕುಲ್ದೀಪ್ ಯಾದವ್, ಹರ್ಷಿತ್ ರಾಣಾ, ಮೊಹಮ್ಮದ್ ಸಿರಾಜ್, ಅರ್ಷದೀಪ್ ಸಿಂಗ್ ಮತ್ತು ಪ್ರಸಿದ್ಧ ಕೃಷ್ಣ ಇದ್ದಾರೆ. ಇದು ಭಾರತದ ಸ್ಕ್ವಾಡ್ ODI ಸೀರೀಸ್ಗೆ. ಬುಮ್ರಾ ಅವ್ರಿಗೆ ರೆಸ್ಟನ್ನು ಕೊಟ್ಟಿದ್ದಾರೆ. ಇನ್ನು ಪ್ರೊಬ್ಯಾಬಲ್ ಪ್ಲೇಯಿಂಗ್ 11 ಹೇಗಿರ್ಬೋದು ಅಂತ ಸ್ಟ್ರೇಟ್ ಅವೇ ಬಂದುಬಿಡೋದಾದರೆ, ಶುಭ್ಮನ್ ಗಿಲ್, ರೋಹಿತ್ ಶರ್ಮಾ ಓಪನಿಂಗ್ ಮಾಡ್ತಾರೆ ಖಂಡಿತವಾಗ್ಲೂ. ಇಂಡಿಯಾದ ಟಾಪ್ 5 ಆಲ್ಮೋಸ್ಟ್ ಸೆಟ್ ಆಗಿದೆ ಇದೆ ಅಂತಲೇ ಹೇಳ್ಬೋದು ಆ 2023 ವರ್ಲ್ಡ್ ಕಪ್ಪಿಂದನೇ. ಒನ್ ಡೌನಲ್ಲಿ ವಿರಾಟ್ ಕೊಹ್ಲಿ, ಶ್ರೇಯಸ್ ಅಯ್ಯರ್ ನಂಬರ್ 4 ಬರ್ತಾರೆ. Probably KL Rahul number 5 R number 6 ಬರ್ಬೋದು. ಯಾಕಂದರೆ ಐದು ಜನ ರೈಟ್ ಹ್ಯಾಂಡರ್ಸ್ ಇರೋದ್ರಿಂದ ನಂಬರ್ 5ಗೆ ಅಕ್ಷರ್ ಪಟೇಲ್ ಅವರು ಇಳಿಯೋ ಎಲ್ಲ ಚಾನ್ಸಸ್ಗಳು ಇದೆ. ಸೊ ಅದೊಂದು ಚೇಂಜಸ್ ಆಗ್ಬೋದು ಇನ್ಫ್ಯಾಕ್ಟು. ಸೊ ಅದಾದ ಬಳಿಕ ನಿತೀಶ್ ಕುಮಾರ್ ರೆಡ್ಡಿ ಆಸ್ಟ್ರೇಲಿಯಾದ ಸೀರೀಸ್ನಲ್ಲಿ ಟೆಸ್ಟ್ ಸೀರೀಸ್ ಸಖತ್ತಾಗಿ ಬಂದಿತ್ತು. ODI ಕೂಡ ಆಡಿಸೋ ಚಾನ್ಸಸ್ಗಳು ಜಾಸ್ತಿ ಇದೆ. ಇನ್ನು ಫಾಸ್ಟ್ ಬೌಲರ್ಸ್ ಬೇಕೇ ಬೇಕು ಆಸ್ಟ್ರೇಲಿಯಾ ವಿಕೆಟಲ್ಲಿ. ಅರ್ಷದೀಪ್ ಸಿಂಗ್, ಮೊಹಮ್ಮದ್ ಸಿರಾಜ್, ಹರ್ಷಿತ್ ರಾಣಾ ಅಥವಾ ಪ್ರಸಿದ್ಧ ಕೃಷ್ಣ ಇಬ್ಬರಲ್ಲಿ ಒಬ್ಬರು ಬರ್ತಾರೆ. ಪ್ರಾಬಬ್ಲಿ ಹರ್ಷಿತ್ ರಾಣಾ ಕಡೆನೇ ಹೋಗ್ಬೋದು. ಇನ್ನು ಕುಲ್ದೀಪ್ ಯಾದವ್ ಸ್ಪಿನ್ನರ್ ಆಗಿ ಆಡ್ಬೋದು, ಸಖತ್ತಾಗಿರೋ ಫಾರ್ಮ್ನಲ್ಲಿರೋದ್ರಿಂದ. ಸೊ ಈ ರೀತಿಯಾಗಿ ಮೊದಲ ODI ಪಂದ್ಯಕ್ಕೆ ಪ್ಲೇಯಿಂಗ್ 11 ಆಡಿಸ್ಬೋದು. ನಿಮ್ಮ ಪ್ರಕಾರ ಏನು ಚೇಂಜ್ ಆಗ್ಬೋದು ಈ ಪ್ರೊಬಾಬಲ್ ಪ್ಲೇಯಿಂಗ್ 11ರಲ್ಲಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಇನ್ನು ಆಸ್ಟ್ರೇಲಿಯಾ ಕಡೆ ಬರೋದಾದರೆ Travis Head, Mitchell Marsh dashing duo ಅಂತ ಹೇಳ್ಬೋದು. ಅವರು ಓಪನಿಂಗ್ ಮಾಡಿದ್ರೆ ಮಾರ್ನಸ್ ಲಬುಶೇನ್ ಒನ್ ಡೌನ್ನಲ್ಲಿ ಬರ್ತಾರೆ. ಇನ್ನು ಮ್ಯಾಥ್ಯೂ ರ್ಯಾನ್ಶೋನ್ ಆಡಿಸ್ಬೋದು. ಸ್ವಲ್ಪ ಇಂಜುರೀಸ್ ಕನ್ಸರ್ನ್ಸ್ ಆಗ್ತಾಯಿದೆ ಆಸ್ಟ್ರೇಲಿಯಾ ಟೀಮ್ನಲ್ಲಿ. ಕ್ಯಾಮ್ರನ್ ಗ್ರೀನ್ ಕೂಡ ರೂಲ್ಡ್ ಔಟ್ ಆಗಿದ್ದಾರೆ ಅಂತ ಬಂದಿದೆ. ಸೊ ಅವರ ಜಾಗಕ್ಕೆ ಜಾಶ್ ಫಿಲಿಪ್ ಬರ್ಬೋದು, ಮಿಚೆಲ್ ಓವನನ್ನು ಆಡಿಸ್ಬೋದು. ಇನ್ನು Cooper Connolly, Mitchell Starc, Nathan Ellis, Kuhnemann ಮತ್ತು ಜಾಶ್ ಹೆಜಲ್ವುಡ್ ಆಡ್ಬೋದು. ಸ್ಟಾರ್ಕ್ ಮತ್ತು ಹೆಜಲ್ವುಡ್ ಅವರು ಇರ್ತಾರೆ. ಕಮಿನ್ಸ್ ಒಬ್ಬರು ತಪ್ಪಿದ್ದಾರೆ ಅವರ ಟ್ರಯೋ ಏನಿದೆ ಅದರಲ್ಲಿ. ಸೊ ಸ್ಟ್ರಾಂಗ್ ಆಗಿಯೇ ಇದ್ದಾರೆ. ಇನ್ಫ್ಯಾಕ್ಟ್ ಓಪನರ್ಸನ್ನು ತೆಕ್ಕೊಂಡ್ರೆ ಸ್ವಲ್ಪ ಪ್ರೊಬೆಬ್ಲಿ ಈಸಿ ಆಗ್ಬೋದು ಭಾರತ ತಂಡಕ್ಕೆ ಅಂತ ಅನಿಸ್ತದೆ. ಮಿಚೆಲ್ ಮಾರ್ಷ್ ಮತ್ತು ಟ್ರಾವಿಸ್ ಹೆಡ್ T20 ಸೀರೀಸ್ನಲ್ಲಿ ನೋಡ್ತಿದ್ದಾಗೇ ತುಂಬಾ ಫಾರ್ಮ್ನಲ್ಲಿದ್ದಾರೆ. ಸೊ ಅವ್ರನ್ನ ತೆಗೆಯೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಈ ಸೀರೀಸ್ನುದ್ದಕ್ಕೂ ಅಂತಲೇ ಹೇಳ್ಬೋದು. ಆಸ್ಟ್ರೇಲಿಯಾಗೆ ಇಂಜುರಿ ಕನ್ಸರ್ನ್ಸ್ ಜಾಸ್ತಿ ಇದೆ. ನಾಯಕ ಪ್ಯಾಟ್ ಕಮಿನ್ಸ್ ಕೂಡ ಅವೈಲೇಬಲ್ ಇರೋದಿಲ್ಲ. ಹಾಗೆಯೇ ಗ್ರೀನ್ ಕೂಡ ಇಂಜುರಿ ಆಗಿದ್ದಾರೆ. ಮ್ಯಾಕ್ಸ್ವೆಲ್ಗೂ ಕೂಡ ಏನಾಗಿದೆ ಗೊತ್ತಿಲ್ಲ. ಸೊ ಹಾಗಾಗಿ ಈ ಸ್ಕ್ವಾಡಲ್ಲಿ ಸ್ವಲ್ಪ ತೊಂದರೆ ಉಂಟಾಗಿದೆ ಆಸ್ಟ್ರೇಲಿಯಾಗೆ ಅಂತ ಹೇಳ್ಬೋದು. ಇನ್ನು ಪ್ರೊಬಾಬಲ್ Playing 11 ಈ ಥರ ಇರ್ಬೋದು ಆಸ್ಟ್ರೇಲಿಯಾ ತಂಡದ್ದು. ಸೊ ಎಕ್ಸೈಟಿಂಗ್ ಕಂಟೆಸ್ಟ್ ಬರೋದಕ್ಕೆ ಇದೆ. 3 ODI ಪಂದ್ಯ ಆದಮೇಲೆ T20 ಪಂದ್ಯ ಕೂಡ ಬರೋದಕ್ಕಿರುತ್ತೆ. ಸೊ ಸಖತ್ತಾಗಿರೋ ಸೀರೀಸ್ ಬರೋದಕ್ಕಿದೆ ಇವಾಗ. ಸದ್ಯಕ್ಕಂತೂ ನಾಳೆ ಮ್ಯಾಚ್ ಬಗ್ಗೆ ಹೇಳೋದಾದರೆ ಪರ್ತ್ ವಿಕೆಟು ಸಖತ್ತಾಗಿರುತ್ತೆ ನೋಡೋದಕ್ಕೆ. ಹೌಸ್ಫುಲ್ ಕೂಡ ಆಗೋ ಸಾಧ್ಯತೆ ಇದೆ. ಯಾಕಂದರೆ ಸಂಡೇ ಆಗಿರೋದ್ರಿಂದ ಕ್ರೌಡು ಕೂಡ ಫುಲ್ ಆಗೋ ಸಾಧ್ಯತೆ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಸೊ ನೋಡೋಣ, ಎಕ್ಸೈಟಿಂಗ್ ಪಂದ್ಯ ಬರೋದಕ್ಕಿದೆ. ಸೊ ನಿಮ್ಮ ಪ್ರಕಾರ ಏನಾಗ್ಬೋದು ನಾಳೆ, ಇಂಡಿಯಾ ಗೆಲ್ಬೋದು, ಆಸ್ಟ್ರೇಲಿಯಾ ಗೆಲ್ಬೋದು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಹೆಚ್ಚಿನ ವೀಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ Sports in Kannada. Thank you.